ನಮಸ್ಕಾರ ರೀ ಕರ್ನಾಟಕ ಪೌಲ್ಟ್ರಿ ಫಾರ್ಮರ್ಸ್ಗೆ. ನಾನು ನಿಮ್ಮ ಆನಂದ್ ಮಾತಾಡತ್ತೀನಿ, ಚಿಕ್ಸ್ ಪೌಲ್ಟ್ರಿ ಫಾರ್ಮ್ ಅಂತ. ಈಗ ನಾವೆಲ್ಲ ಬಂದೇವು ಅಂತಂದ್ರೆ ಲಕ್ಷ್ಮೇಶ್ವರಕ್ಕೆ ಬಂದೇವಿ ರೀ.
ಲಕ್ಷ್ಮೇಶ್ವರ ತಾಲೂಕು ಬಾಲೆ ಹೊಸೂರು.
ಲಕ್ಷ್ಮೇಶ್ವರ ತಾಲೂಕು ಬಾಳೆ ಹೊಸೂರು ಅಲ್ಲಿ ಬಂದೇವಿ.
ಬಾಲೆ.
ಮರಿ ಡೆಲಿವರಿ ಐತಿ ಇವತ್ತು. ಐದ್ನೂರು ಮರಿ ಡೆಲಿವರಿ ಕೊಟ್ಟೇವಿ, ನೋಡ್ತಿರ್ಬೋದು ನೀವು. ಹಾಂ, ಈಗ ನಾವು ನಮ್ಮ ಅಣ್ಣಾರ ಕೇಳೋಣ ಬರೋಣ.
ಹ್ಞೂ ನಮಸ್ಕಾರ.
ನಿಮ್ಮ ಹೆಸರನ್ನ?
ಹ್ಞೂ
ನಿಮ್ಗೆ ಒಂದು ತಿಂಗಳಿಂದ ನಾವು ಬಂದಿದ್ರಿ, ತಂದ್ರಿ, ಅಡ್ವಾನ್ಸ್ ಕೊಟ್ರಿ.
ಹ್ಞೂ ಸಬಳ. ಹ್ಞೂ
ಹೆಂಗದ ಅಣ್ಣ ಮರಿ?
ಮರಿ ಚಲೋ ಅದಾವು, ಮರಿ ಆಕ್ಟಿವ್ ಅದಾವು ಮರಿಗಳು.
ಹಾಂ
ಆ, ಮತ್ತ ನಿಮ್ಮ ಗೈಡೆನ್ಸ್ ಲೈಕ್ ಆಯ್ತು.
ಸ್ವಲ್ಪ ಮುಂದೆ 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 ಬರ್ರಿ.
ಹಾಂ
ಏನಂದ್ರ ಟೈಮ್ ಟು ಟೈಮ್ ನೀವೆಲ್ಲ ವಿಡಿಯೋಗಳು ಮಾಡಿ ವ್ಯಾಕ್ಸಿನ್ ಮಾಡಿದ್ದು ಡೀಟೇಲ್ಸ್ ಎಲ್ಲ ಶೇರ್ ಮಾಡಿದ್ರಿ.
ಹಾಂ
ಅದು ಅಲ್ದನ ಯಾವ್ಯಾವ ರೀತಿ ಫಾರ್ಮ್ನ ರೆಡಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ಕೆಲವೊಂದಿಷ್ಟು ಗೈಡೆನ್ಸ್ ಕೊಟ್ಟಿದ್ರಿ.
ಹಾಂ
ಸ್ವಲ್ಪ ಕೊಳಲಿ ಹಾಕೋದಾಗಿರ್ಬೋದು, ಸುಣ್ಣ ಹಾಕೋದಾಗಿರ್ಬೋದು, ಮೆಸ್ ಕಟ್ಟೋದ್ರ ರಿಗಾರ್ಡಿಂಗು
ಹಾಂ ಹಾಂ
ಆ ಥರ ಎಲ್ಲ ಗೈಡೆನ್ಸ್ ಎಲ್ಲ ಚೆನ್ನಾಗಿತ್ತು ಅನ್ಕೊಂಡು.
ಅಣ್ಣ, ಮರಿ ಎಲ್ಲ ಸೈಜ್ ನಾವು ಹೇಳಿದ ಪ್ರಕಾರ ಏನೋ ಅದಾವಲ್ಲ ಅಣ್ಣ ನಿಮ್ಮ ಕಡೆ ಮರಿ ಎಲ್ಲ ಸಿಕ್ಕಾವಲ್ಲ?
ಹಾಂ, ಮರಿ ಪರವಾಗಿಲ್ಲ, ಎಲ್ಲೋ ಒಂದೊಂದು ಅನ್ಸೈಜ್ ಇರೋ ಬಿಟ್ರೆ ಎಲ್ಲ ಚೆನ್ನಾಗಿರೋದು, ಆ್ಯಕ್ಟಿವ್ ಅದು.
ಹಾಂ ಹಾಂ ಅಣ್ಣ, ಈಗ ತಗೊಳ್ಳೋ ಮರಿ ತಗೊಳ್ಳೋರಿಗೆ ನೀವೇನು ಗೈಡ್ಲೈನ್ಸ್ ಕೊಡ್ತೀರ?
ಹ್ಞೂ
ನಮ್ಮ ಕಡೆ ತಗೋ ಅಂತಂದು ಗೈಡ್ಲೈನ್ಸ್ ಕೊಡ್ತೀರೋ?
ಆ್ಯಕ್ಚುಲಿ ನಾವು ಫಸ್ಟಿಗೆ ಹೋದಾಗ
ಹ್ಞೂ
ಯಂಗ್ ಮೈಂಡ್ಸ್ ಮತ್ತು ಎಂಥೂಸಿಯಾಸ್ಟಿಕ್ ಆಗಿದ್ರು.
ಹಾಂ
ಅದಕ್ಕೋಸ್ಕರನ ನಾನು ಬೇರೆ ಕಡೆ ಹುಡುಕೋದು ಅಂತ ಯೋಚನೆನ ಮಾಡಲಿಲ್ಲ. ಆ್ಯಕ್ಚುಲಿ ಯೋಚನೆನ ಮಾಡ್ದಂಗೆ ಇವ್ರಿಗೊಂದು ಅಪಾರ್ಚುನಿಟಿ ಕೊಟ್ಟು ನೋಡೋಣ ಅಂತಂದ ತೊಗೊಂಡಿದ್ದು ಮರಿಗಳನ್ನ.
ಹಾಂ
ನಾವು ಫಸ್ಟ್ ಟೈಮ್ ಆದ್ರೂ ಯಂಗ್ ಆಗಿರೋರು ಸ್ವಲ್ಪ ಎಂಥೂಸಿಯಾಸ್ಟಿಕ್ ಆಗಿದ್ರು, ಮಾಡ್ಬೇಕನ್ನೋಂಥ ಛಲ ಇತ್ತು ಅನಿಸ್ತು ನಮ್ಗೆ.
ಹ್ಞೂ
ಅದರ ಪ್ರಕಾರ ಆ ಕನ್ವರ್ಸೇಷನ್ನಲ್ಲೇ ಎಲ್ಲ ಗೊತ್ತಾಗಿ ನಿಮ್ಮ ಹತ್ರ ಬಂದಂಗೆ ನಾವು.
ಅಣ್ಣ, ಒಟ್ಟು ನಿಮಗೆಲ್ಲ ಸ್ಯಾಟಿಸ್ಫೈ ಆಯ್ತಲ್ಲ ನಾವು ಕೊಟ್ಟಿದ್ದೆ?
ಹಾಂ, ಸ್ಯಾಟಿಸ್ಫೈ ಆಗೈತಿ.